ಜೆಡಿಎಸ್ ಪಕ್ಷಕ್ಕೆ 25 ವರ್ಷ ತುಂಬಿದೆ. ಇವತ್ತಿನ ದಿವಸ ಸಮಾವೇಶನ ಮಾಡ್ತಾ ಇದ್ದೀವಿ. ಅಸ್ತಿತ್ವನ ಉಳಿಸ್ಕೊಳ್ಳೋದಕ್ಕೆ ಅಂತ ಸಮಾವೇಶ ಅಲ್ಲ. ನಮ್ಮ ಅಸ್ತಿತ್ವ ಎಷ್ಟು ಪ್ರಬಲವಾಗಿದೆ ರಾಜ್ಯದಲ್ಲಿ ಅಂತ ಅಂದ್ರೆ, ಇವತ್ತು ಯಾವುದೇ ಒಂದು ಪಕ್ಷ ರೈತರ ಪರವಾಗಿದೆ, ಮಧ್ಯಮ ವರ್ಗದವರ ಪರವಾಗಿದೆ, ಕಾರ್ಮಿಕರ ಪರವಾಗಿದೆ ಅಂತ ಯಾವ್ದಾರ ಒಂದು ಪಕ್ಷ ಅಂತಿದ್ರೆ ಅದು ಜೆಡಿಎಸ್ ಪಕ್ಷ ಅಂತ. ಚೆನ್ನೈ ಕುಮಾರ್ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು, ಇವತ್ತು ಕೇಂದ್ರ ಸಚಿವರಾಗಿದ್ದಾರೆ. ಎಲ್ಲರಿಗೂ ಗೊತ್ತಿರತಕ್ಕಂತ ವಿಷಯ, ಕುಮಾರಣ್ಣ ಎರಡು ಬಾರಿ ಎರಡು ಅವಧಿಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಮಾಡಿದಂತ ಜನಪರ ಕಾರ್ಯಕ್ರಮಗಳು ಎಷ್ಟು ಜನಪ್ರಿಯವಾಗಿದ್ದು ಅಂತ ಎಲ್ಲರಿಗೂ ಗೊತ್ತಿರತಕ್ಕಂತ ವಿಷಯ. ಜನಸಾಮಾನ್ಯರ ಯಾವತ್ತು ಯಾರಾದ್ರೂ ಒಬ್ರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ಬೋದು ಅಂತ ಅವಕಾಶ ಇದ್ದಿದ್ರೆ ಒಂದು ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಮಾತ್ರ. ಮುಂದಿನ ದಿನಗಳಲ್ಲಿ ನಮ್ಗೆ ಇವತ್ತು ನಾವು ಬೇರೆ ಪಕ್ಷದ ಜೊತೆ, ಬಿಜೆಪಿ ಪಕ್ಷದ ಮೈತ್ರಿ ಇದ್ರೂ ಸಹ ನಾವು ನಮ್ಮದೇ ಆದ ಕ್ಷೇತ್ರಗಳಲ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ನಾವು ಸಂಘಟನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತಿನ ರಜತೋತ್ಸವ ಮೂಲಕ ಏನು ಮೆಂಬರ್ಶಿಪ್ ಡ್ರೈವ್ ಅಂತ ಕೂಡ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕ್ಷೇತ್ರ ನಾವು ಪ್ರಬಲವಾಗಿ ಬೆಳೆದು, ಯಾವುದೇ ಮೈತ್ರಿ ಇದ್ರೂ ಸಹ, ಎಂತ ಮೈತ್ರಿ ಇದ್ರೂ ಸಹ ನಾವು ಪ್ರಬಲ ಇರತಕ್ಕಂಥ ಕ್ಷೇತ್ರಗಳಲ್ಲಿ ನಮ್ಮ ಮೈತ್ರಿ ಪಕ್ಷ ಅವರು ನಮಗೆ ಪ್ರತಿಯೊಂದು ಕ್ಷೇತ್ರವನ್ನು ಬಿಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಕಾರ್ಯಕರ್ತರು ಇವತ್ತು ಹುಮ್ಮಸ್ಸಲ್ಲಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ನಾಯಕರುಗಳ ಸಹಕಾರ ಇದೆ. ಮುಂದಿನ ದಿನಗಳಲ್ಲಿ ಮುಂದಿನ ಅವಧಿಗೆ ಕುಮಾರಣ್ಣನವರು ಮತ್ತೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಭವಿಷ್ಯದ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ. ಇವತ್ತು ಅವ್ರ ಜನಗಳ ಜೊತೆ ಬೆರೆಯೋದ್ ರೀತಿ ನೋಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ನಾಯಕರಾಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಪ್ರಸಾದ್, ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ, ಜೆಡಿಎಸ್ ಪಕ್ಷ.
Thank you sir.